ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ, ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರು ಸ್ನೇಹಿತರೆ, ನಾನು ಬಹಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ D C R G commutation E L ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದೀವಿ, ಕೆಲವೊಂದೆಲ್ಲ.
ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಹಿರಿಯರು, ನಿವೃತ್ತ ನೌಕರರು ಬಂದು ಒಂದು ಸಾವಿರಾರು ಗಟ್ಟಲೆ ಬಂದು ಎಲ್ಲ ಒಗ್ಗಟ್ಟಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ, ಶಾಸಕರಿಗೆ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ ಮನವಿ ಏನು ಮುಖ್ಯವಾದ ಬೇಡಿಕೆ ಹೇಳಿ ಸರ್.
ಏನಿಲ್ಲ, ನಮ್ಗೆ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮಧ್ಯದಲ್ಲಿ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ಏನು ನಿವೃತ್ತ ಹೊಂದಿದೆವು, ಆ ನಿವೃತ್ತ ಹೊಂದಿದಂಥ ಶಿಕ್ಷಕರಿಗೆ ಅಥವಾ ಎಲ್ಲ ನೌಕರರಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯದ ಪ್ರಕಾರ ಏಳನೇ ವೇತನದ ಆಯೋಗದಲ್ಲಿ ತಾವು ಏನು ಫಿಕ್ಸೇಷನ್ ಮಾಡಿದಿರಿ, ಅದರ ಆಧಾರದಲ್ಲಿ ನಮ್ಮ ಡಿ ಸಿ ಆರ್ ಜಿ ಕಮ್ಯುಟೇಷನ ಮತ್ತು ಗಳಿಕೆ ವೇತನ ನಗದೀಕರಣಕ್ಕೆ ಆದೇಶ ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿ ಬೇಡಿಕೊಳ್ಳುತ್ತೇವೆ. ಮತ್ತು ಸಾಕಷ್ಟು ಈಗಾಗಲೇ ಅನೇಕ ಸಲ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಸ ಮತ್ತು ಎಲ್ಲ ಮುಖಾಂತರ ತಹಸೀಲ್ದಾರ್ ವತಿಯಿಂದ, ಶಾಸಕರ ವತಿಯಿಂದ, ಎಲ್ಲರ ವತಿಯಿಂದ ನಾವು ತಮಗೆ ಮನವಿ ಸಲ್ಲಿಸಿದಾಗೆ ವೈಯಕ್ತಿಕ ಕೂಡ ನಾವು ಮನವಿ ಸಲ್ಲಿಸಿದೆವು. ಅದಕ್ಕೆ ನಾವು ಪರಿಗಣನೆ ತಗೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತಂದೇ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ.
ಸರ್, ಈಗ ಅಧಿಕೃತವಾಗಿ ಸರ್ಕಾರದಿಂದ ಒಬ್ಬರು ಎಮ್ ಎಲ್ ಸಿ ಅವರು ಬಂದು, ಸಚಿವರು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ನಿಮ್ಗೊಂದು ಭರವಸೆ ಕೊಟ್ಟರು, ತೃಪ್ತಿ ಅನಿಸಿದೆಯಾ ಸರ್?
ತೃಪ್ತಿ ಅನಿಸಿಲ್ಲ ಸರ್. ತೊಗೊಂಡಿದಾರ, ಹೋಗಿದಾರ, ಹಾಗೆ ಕೂತ್ಕೊಂಡ.
ಬಟ್ ಸರ್ಕಾರದಿಂದ ಅಧಿಕೃತವಾಗಿ ಯಾರಾದರೂ ಒಬ್ಬರು ಸಚಿವರು ಬಂದರೆ ಅದಕ್ಕೂ ತುಂಬ ವ್ಯಾಲ್ಯೂ ಇದೆಯಲ್ಲ ಸರ್?
ಅಧಿಕೃತ ವ್ಯಾಲ್ಯೂ ಇದೆ ಸರ್, ಆದರೆ ಅದರನ್ನ ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಸುಮಾರು ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ.
ಸರ್, ನೀವು ನೂರಾರು ನೂರಾರು ಕಿಲೋಮೀಟ್ರಿಂದ ಬಂದಿದ್ದೀರಾ, ಬಟ್ ಸರ್ ಇಲ್ಲಿ ಅಲ್ಲಿಂದ ಬಂದಿದ್ದೀರಾ, ಒಂದು ಪ್ರತಿಭಟನೆಗೆ ಬಂದಿದ್ದಕ್ಕೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ನಾವು ಸಿಂದಗಿಯಿಂದ ಬಂದಿದ್ದೇವೆ. ಹ್ಞೂ ಸ್ಯಾಟಿಸ್ಫ್ಯಾಕ್ಷನ್ ಏನು, ನಮ್ಮ ಸಂಘಟಕರೆಲ್ಲರೂ ಏನೋ ಒಂದು ಸರ್ಕಾರ ಹಂತದಲ್ಲಿ ಚರ್ಚೆ ಆಗ್ತಾ ಇದೆ, ನಡೀತಾ ಇದೆ ಅಂತಂದು ಒಂದು ಭರವಸೆಯನ್ನು ನೀಡಿದ್ದಾರೆ. ಆ ಒಂದು ಉದ್ದೇಶ, ಆ ಕಾರಣಕ್ಕೆ ನಾವು ಈಗ ಸಮಾಧಾನ ರೂಪದಲ್ಲಿ ಹೋಗಬೇಕಾಗುತ್ತೆ.
ಸರ್, ತಾವೇನಾಗಿದ್ರಿ ಸರ್?
ನಾವು ಪ್ರೈಮರಿ ಸ್ಕೂಲ್ ಶಿಕ್ಷಕರಾಗಿದ್ದೇವೆ.
ಶಿಕ್ಷಕರು ಎಲ್ಲಿ ಸರ್?
ಸಿಂದಗಿ ತಾಲೂಕು, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು.
ನಿಮ್ಮ ಹೆಸರು?
ಈಶ್ವರ್ ನಾವಿ ಅಂತ.
ಅವರಿಗೆ ಧನ್ಯವಾದಗಳು ಹೇಳ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ.
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಉವಾಸರಾಗಲಿ ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ.
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದು. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಿಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, ಏಯ್ಟೀನ್ ಏಯ್ಟಿ ಫೈವ್ ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು.